ಹಲೋ, ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಮಾಡೋ ಚಿಕನ್ ಸಾರು ರೆಸಿಪಿನ ಹೇಳಿಕೊಡ್ತೆ. ಫಸ್ಟ್ ಚಿಕನ್ ಸಾರಿಗೆ ಮಸಾಲ ಹೆಂಗೆ ರೆಡಿ ಮಾಡೋದಂತ ಕಾಂಬ ಬನ್ನಿ. ಎರಡು ಈರುಳ್ಳಿ, ಚಕ್ಕೆ, ಕಾಳುಮೆಣಸು, ಲವಂಗ ಇದಿಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಎರಡು ಸ್ಪೂನು ದನಿಯ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಎರಡು ಸ್ಪೂನು ಖಾರದ ಪುಡಿ ಮತ್ತು ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಒಂದು ಅರ್ಧ ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ನೆಕ್ಸ್ಟ್ ಒಂದು ಪಾತ್ರೆ ತಗೊಂಡ್ಕ ಆ ಪಾತ್ರೆಗೆ ನೀವೀಗ ಅಡುಗೆ ಮಾಡೋಕ್ಕೆ ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಅದು, ಸನ್ಫ್ಲವರ್ ಯೂಸ್ ಮಾಡಿದ್ರೆ ಸನ್ಫ್ಲವರು, ತೆಂಗಿನೆಣ್ಣೆ ಯೂಸ್ ಮಾಡಿದ್ರೆ ತೆಂಗಿನೆಣ್ಣೆ, ಯಾವುದಾದ್ರೂ ಸ್ವಲ್ಪ ಹಾಕಿ. ಆ ಎಣ್ಣೆ ಕಾದಾದಮೇಲೆ ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕ್ಕೋಬೇಕು. ಕಟ್ ಮಾಡಿ ಹಾಕಿ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊ. ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಎರಡು ಹುಳಿ ಟೊಮೆಟೊನ ಕಟ್ ಮಾಡಿ ಹಾಕಿ. ಇದಿಷ್ಟು ಚೆಂದ ಫ್ರೈ ಆಯಿತು. ಅದಕ್ಕೆ ಒಂದೂವರೆ ಕೆ ಜಿ ಆಗುವಷ್ಟು ಚಿಕನನ್ನು ಕ್ಲೀನ್ ಮಾಡಿ ತೊಳೆದು ಇದಕ್ಕೆ ಹಾಕಕ್ಕೆ. ಬೇಯಿಸೋಕೆ ಇಡೋಕ್ಕೆ ಮೊದಲು ಇದಕ್ಕೆ ಒಂದು ಸ್ಪೂನ ಅರಿಶಿನ ಪುಡಿ, ಆಮೇಲೆ ಒಂದು ಸ್ಪೂನು ಕಲ್ಲುಪ್ಪನ್ನು ಹಾಕಕ್ಕೆ. ಅದೆರಡನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಬೇಯೋಕ್ಕೆ ಬಿಡ್ಕು. ಅದು ಅದ್ರ ಪಾಡಿಗೆ ಬೇಯಲಿ. ನಾವೀಗ ಮಸಾಲೆನ ಕಾಂಬ ಬನ್ನಿ. ಮಸಾಲೆ ನಾವು ಕಡ್ದಲ್ಲ ಕಾಯಿ ಹಾಕಿ ಇರಲಿಲ್ಲ. ಕಾಯಿನ ಸಪ್ರೇಟಾಗಿ ನುಣ್ಣಗೆ ಕಡ್ದು ಕಾಯಿ ಹಾಲನ್ನು ತೆಗಿಬೇಕು. ಕಾಯಿ ಹಾಲನ್ನೆಲ್ಲ ತೆಗ್ದಾದ್ಮೇಲೆ ನಾವು ಬೇಯಿಸೋಕಿಟ್ಟ ಚಿಕನ್ನು ಚಂದ ಬೆಂದಿತ ನೋಡಿ. ಬೆಂದಾದಮೇಲೆ ನಾವು ಕಡ್ದಿಟ್ಟಿತ್ತಲ್ಲ ಫಸ್ಟಿಗೆ ಆ ಮಸಾಲೆನ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊ. ಮಿಕ್ಸ್ ಮಾಡಿ ಅದು ಚಂದ ಕುದಿ ಬರ್ಕು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಈ
ಮಸಾಲ ಒಂದು ಹದಕ್ಕೆ ಕುದಿ ಬಂದ ಮೇಲೆ ನಿಮಗೆ ಗೊತ್ತಾಗ್ತಲ್ಲ, ಅದಾದಮೇಲೆ ನಾವೀಗ ಕಾಯಿನ ಕಡ್ದಿಟ್ಕೊಂಡಿತ್ತಲ್ಲ ಅದನ್ನು ಇದ್ರ ಜೊತೆಗೆ ಹಾಕಕ್ಕೆ. ಇದ್ರ ಜೊತೆಗೆ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಅದನ್ನು ಕುದಿ ಬಪ್ಪು ತನಕ ವೆಯ್ಟ್ ಮಾಡಬೇಕು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಇಷ್ಟು ಒಂದು ಹದಕ್ಕೆ ಬಂದ ಮೇಲೆ ನಿಮಗೆ ಉಪ್ಪು ಕಮ್ಮಿ ಇತ್ತಂತ ಅನಿಸಿದರೆ ಉಪ್ಪು ಸ್ವಲ್ಪ ಹಾಕಣೆ, ಖಾರ ಸ್ವಲ್ಪ ಕಮ್ಮಿ ಇತ್ತನ್ಸ್ರೆ ಖಾರ ಸ್ವಲ್ಪ ಹಾಕಣೆ. ಅದಾದಮೇಲೆ ಒಂದು ಅರ್ಧ ಲಿಂಬು ಕಟ್ ಮಾಡಿ ಅದ್ರ ಮೇಲೆ ಹಾಕಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟು ಅದ್ರ ಜೊತೆಗೆ ಹಾಕಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಅಲ್ಲಿಗೆ ರುಚಿ ರುಚಿಯಾದ ಚಿಕನ್ ಸಾರು ರೆಡಿ ಆಯ್ತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ಹಾಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೆ. ಬಾಯ್.